Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವಾಗ ನಾನು ಹಿಂದಿನ ದಿನದ್ದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಹಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಪಾರ್ಟ್ 2 ತಿರುಪತಿ ವ್ಲಾಗ್ ಥರನೂ ಅನ್ಕೊಬೋದು ನೀವು. ನೀವು ಹಳೆ ವ್ಲಾಗಲ್ಲಿ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ವಿಸಿಟ್ ಮಾಡಿ. ನಾನು ಬ್ಯಾಂಗ್ಳೂರ್ ಟು ನಾವು ತಿರುಪತಿ ಬಂದಿದ್ದು ಆ ಎಲ್ಲ ಟ್ರಿಪ್ದೆಲ್ಲ ಡೀಟೇಲ್ಸ್ ಹಾಕಿದ್ದೀನಿ. ಸೊ ಈಗ ನಾವು ನನ್ನ ಮಗನಿಗೆ ಮುಡಿ ಕೊಡೋಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅವನು ನಿದ್ದೆ ಮಾಡೆಲ್ಲ ಎದ್ದಾಯಿತು. ಚೆನ್ನಾಗಿ ನಿದ್ದೆ ಮಾಡಿದಾನಲ್ಲ, ಈಗಿನ್ನೇನು ಮುಡಿ ಕೊಡ್ಬೋದು, ಅವನು ಆರಾಮಾಗಿ ಲೈಕ್ ಇರ್ತಾನೆ ಅಂತ ಅಂದ್ಕೊಂಡು ಹೋದ್ವಿ. ಆ್ಯಂಡ್ ಆಲ್ಸೋ ಆ್ಯಕ್ಚುಲಿ ಸರ್ಪ್ರೈಸಿಂಗ್ಲಿನೋ ಅಥವಾ ನಾವು ಹೋಗಿದ್ದ ಟೈಮು ಏನೋ ನಂಗೆ ಗೊತ್ತಿಲ್ಲ, ಬಟ್ ಮುಡಿ ಕೊಡೋ ಪ್ಲೇಸು ತುಂಬ ಫ್ರೀ ಆಗಿತ್ತು. ಒಂಚೂರು ಕ್ರೌಡೆಡ್ ಇರಲಿಲ್ಲ, ಲೈಕ್ ಎಲ್ಲರೂ ಫ್ರೀ ಇದ್ರು ಲಿಟ್ರಲಿ, ಆ ಥರ ಇತ್ತು. ಸೊ ಹಾಗಾಗಿ ಹೇಗಿದ್ರು ಫ್ರೀ ಇದೆ, ಅವನು ಹೆದರ್ಕೊಳ್ಳೋದು ಇಲ್ಲ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಏನಾಗತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ಅಮ್ಮ ಅಮ್ಮ ಫ್ರೀ ಇದೆ, ಸುಮಾರು ಜನ ಖಾಲಿ ಕೂತಿದ್ದಾರೆ. ಫುಲ್ ಖಾಲಿ ಇದೆ ಅಲ್ಲ ಅರ್ಜುನ್? ಅಮ್ಮ ಹುಷಾರು, ಇಲ್ಲಿ ಮುಂದೆ ಬರ್ಬೇಕಾರೆ. ಅವನು ಹುದಿತಾ ಇರೋದು ನೋಡಿ ಅಮ್ಮ ಅವ್ರಿಗೆ.
ಅವನು ಹಿಂದಕ್ಕೆ ಬರೋಕ್ಕೆ
ಹುಂಡಿಗೆ ಹಾಕ್ಬೇಕಂತೆ ಅಮ್ಮ. ಅಲ್ಲಲ್ಲಿ ಹುಂಡಿಗೆ ಹಾಕ್ಬೇಕಂತೆ. ಅರ್ಜುನ್ ಅವನ್ನ ಮೈಗಿಂತ ಇದನ್ನ ಇಟ್ಕೋಬೇಕು. ಆನ್ ಮಾಡಲ್ಲ ಪಾಪು, ಅಳ್ಬಾರ್ದು. ಅಲ್ಲ, ಅವ್ನ ಕತ್ತೆ ಅಲ್ಲಿ ಸಿಕ್ತ ಅವ್ರಿಗೆ ಮಾಡಕ್ಕಾಗ್ತಾ ಇಲ್ಲ.
ಅವ್ರಿಗೆ ಇಟ್ಕೊಳಕ್ ಏನ್ ಮಾಡ್ತೀರಾ?
ಆಗ ಅವರೇ ಹಿಡ್ಕೊಂಬ. ಅರ್ಜುನ್ ತಡೀರಿ ತಡೀರಿ, ಅವ್ರ ಇದ್ನ ಕೈ ಹಿಡ್ಕೊಳ್ಳಿ ನೀವು. ಅರ್ಜುನ್ ಕೈ ಹಿಡ್ಕೊಳ್ಳಿ, ಅರ್ಜುನ್ ಕೈ ಹಿಡ್ಕೊಳ್ಳಿ.
ಸೊ ನೋಡಿದ್ರಲ್ಲ ಹೇಗೆ ಅಳ್ತಾ ಇದ್ದಾನೆ ಅಂತ. ನಂಗೆ ಆ್ಯಕ್ಚುಲಿ ಆ ವಿಡಿಯೋ ಹಾಗೆ ಅವ್ನು ಅಳೋದನ್ನು ಹಾಕಕ್ಕೆ ಅಷ್ಟು ಇಷ್ಟ ಇರಲಿಲ್ಲ, because ತುಂಬ ಡಿಸ್ಟರ್ಬಿಂಗ್ ಆಗಿತ್ತು ಅವನದು ಅಳೋ ವಾಯ್ಸ್ ಕೇಳೋಕ್ಕೆ ನಂಗೆ ಅಟ್ಲೀಸ್ಟು. ಬಟ್ ಏನಂದರೆ ನನಗೆ ನಿಮಗೆ ತೋರಿಸ್ಲೂಬೇಕಿತ್ತು ಯಾವ ಲೆವೆಲ್ಲಿಗೆ ಅವನು ಅತ್ತಿದ್ದಾನೆ ಅಂತ. ಆ್ಯಂಡ್ ಇದು ಬರೀ ಅಷ್ಟೊತ್ತಲ್ಲ, ನಾನು ಬಿಟ್ಸ್ ಆ್ಯಂಡ್ ಪೀಸಸಲ್ಲಿ ಈ ವಿಡಿಯೋನ ಕ್ರಾಪ್ ಮಾಡಿ ಹಾಕಿದ್ದೀನಿ, because ಅದೇ ಲೆಂತಿ ಆಗುತ್ತೆ ಅಂತ. ಬಟ್ ಇದು ಆ್ಯಕ್ಚುಲಾಗಿ ಒಂದು 10 ನಾರ್ಮಲಿ ಇದು ಒಂದು 2-3 ಮಿನಿಟ್ಸ್ ಪ್ರೊಸೆಸ್ಸು. ಇವನು ಎಷ್ಟು ಒದ್ದಾಡ್ದ, ಎಷ್ಟು ಗಲಾಟೆ ಮಾಡ್ದ ಅಂದರೆ ಒಂದು 10 ಮಿನಿಟ್ಸ್ ಹಿಡೀತು. ಹೇಗಿತ್ತು ಅಂದರೆ ಒಂದು 2-3 ಮಿನಿಟ್ಸ್ಗೂ ಪೊಸಿಷನ್ ಚೇಂಜ್ ಮಾಡ್ತಾ ಇದ್ವಿ. ಮುಂದೆ ಕೂರಿಸ್ಕೊಂಡು ಅವ್ರ ತಲೆ ಬಗ್ಗಿಸ್ಬೇಕಾದ್ರೆ ಕಾಲಲ್ಲಿ ಅವ್ರಿಗೆ ಒದಿತಾ ಇದ್ದ. ಈ ಕಡೆ ಸೊ ಹಂಗಾಗಿ ಈ ಕಡೆ ಕೂರಿಸಿದ್ವಿ. ಈ ಕಡೆ ಕೂರಿಸಿದಾಗಲೂ ಕಾಲಲ್ಲಿ ಇದು ಮಾಡ್ತಿದ್ದ. Then ಲಾಸ್ಟಿಗೆ ಆಪ್ಷನ್ ಇಲ್ದಲೆ ಕಾಲೊಬ್ರು ಇಟ್ಕೊಂಡು, ಕೈಯೊಬ್ರು ಇಟ್ಕೊಂಡು, ಅವ್ರ ತಲೆ ಇಟ್ಕೊಂಡು, ಅವನಿಗೆ ಅಲ್ಲಾಡಕ್ಕೆ ಏನಂತಾರೆ ಇದು ಕೊಡ್ದಲೆ ಮಾಡಿದ್ದಾಯಿತು. ಆ್ಯಕ್ಚುಲಿ ಈ ಇದು ಮಾಡ್ತಾರಲ್ಲ, ಮುಡಿ ತೆಗಿತಾರಲ್ಲ, ಅವ್ರಿಗೆಲ್ಲ ಹ್ಯಾಟ್ಸ್ ಆಫ್ ಹೇಳಬೇಕು. Because ಈ ಥರ ಎಷ್ಟು ಜನ ಮಕ್ಕಳು ಇರ್ತಾರೋ ಅವರಿಗೆ ಲೈಕ್ ದಿನದಲ್ಲಿ. ಸೊ ಬಟ್ ಅಂದರೂ ಪಾಪ ಪೇಷನ್ಸಿಂದ ಮಾಡಿಕೊಡ್ತಾರಲ್ಲ, ಹಾಗಾಗಿ ಒಂದು ಇದು. ಸೊ ನೀವು ನೋಡ್ಬೋದು, ಅಷ್ಟು ಹತ್ತಾದ್ಮೇಲೆ ಬಂದು ನಾನು ಅಂದ್ಕೊಂಡೆ ಹಾಲು ಕುಡಿದ ತಕ್ಷಣ ಸರಿ ಹೋಗ್ತಾನೆ ಅಂತ. ಬಟ್ ಅದೇ ಬ್ಯಾಡ್ ಡಿಸಿಷನ್ ಮಾಡಿದ್ದು. Because ಹಾಲು ಕುಡ್ದು ಒಂದು ಸ್ವಲ್ಪ ಹೊತ್ತಿಗೆ ಎಲ್ಲ ವಾಪಸ್ ಆಗ್ತಾ. ಅಂದರೆ ಅವನಿಗೂ ತುಂಬ ಟಯರ್ಡ್ ಆಗಿತ್ತು. ಹತ್ತು ಹತ್ತುನೇ ಅರ್ಧ ಟಯರ್ಡ್ ಆಗಿಬಿಟ್ಟ ಅವನು. ಸೊ ಈಗ ನಾವು ಮುಡಿಯೆಲ್ಲ ಕೊಡಿಸ್ಕೊಂಡು ನಾವು ಅಲ್ಲಿ ಸ್ನಾನ ಕೂಡ ಮಾಡಿಸ್ಲಿಲ್ಲ. ನಾವು ಅಂದ್ಕೊಂಡ್ವಿ ಹೇಗಿದ್ರು ನೆಕ್ಸ್ಟ್ ಡೇ ದರ್ಶನ, ರೂಮಿಗೆ ಹೋಗ್ಬಿಟ್ಟು ಒಂದೇ ಸತಿ ಸ್ನಾನ ಮಾಡಿಸೋಣ ಅಂತ. ಈಗ ನಾವು ರೂಮಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅವನ್ನ.
3 hours later.
ಏನಾಯ್ತು ಪಾಪು? ಏನಾಯ್ತು ಹೇಳು. ಅವನಿಗೆ ಸಾಕ್ಸು ಹಾಕಿಲ್ಲ, ಸ್ಲಿಪ್ಪರು ಹಾಕಿಲ್ಲ. ಕೂದಲೆಲ್ಲೋಯ್ತು ಪಾಪು? ಕೂದಲೆಲ್ಲೋಯ್ತು ನಿಂದು? ಕೂದಲೆಲ್ಲಿ ತೋರ್ಸು. ಕೂದಲೆಲ್ಲಿ ಪಾಪು ನಿಂದು?
ಸೊ ನಾವು ರೂಮಿಗೆ ಬಂದು ಫ್ರೆಶನ್ ಅಪ್ ಆಗಿ ಮತ್ತೆ ಟೆಂಪಲ್ ವಿಸಿಟ್ಸ್ಗೆ ಅಂತ ಹೊರಟ್ವಿ. ಏನು ಹೇಳ್ತಾರೆ ಅಂದರೆ, ನಾವು ತಿರುಪತಿ ಬಾಲಾಜಿ ದರ್ಶನ ಮಾಡೋಕ್ಕಿಂತ ಮುಂಚೆ ಪದ್ಮಾವತಿ ದರ್ಶನ ಮಾಡಿಕೊಂಡು ಮೇಲೆ ಹೋಗಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಮಗೆ ಈವ್ನಿಂಗ್ ಟೈಮ್ ಇದ್ದಿದ್ರಿಂದ ನಾವು ಪದ್ಮಾವತಿ ಟೆಂಪಲಿಗೆ ಬಂದ್ವಿ. ಅಲ್ಲೂ ಕೂಡ ತುಂಬ ಕ್ರೌಡ್ ಇತ್ತು. ತುಂಬ ಸೇಮ್ ಆಲ್ಮೋಸ್ಟ್ ತಿರುಪತಿ ಹಂಗೆ ಕ್ಯೂ ಸಿಸ್ಟಮ್ ಎಲ್ಲ. ಸೊ ನನಗೆ ಇನ್ನೆ ದೇವಸ್ಥಾನದ ಒಳಗೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, because ಅಲ್ಲೆಲ್ಲ ಬಿಡೋದು ಇಲ್ಲ, ಕಷ್ಟ ಕೂಡ ಈ ಮೊಬೈಲ್ನ ತೊಗೊಂಡು ಪಾಪುನ ಇಟ್ಕೊಂಡು ಹೋಗೋಕ್ಕೆ. ಸೊ ಹಾಗಾಗಿ ಹೊರಗಡೆದು ವೀಡಿಯೋ ಮಾಡ್ಕೊಂಡಿದ್ದೀನಿ. ನಾವು ಈವ್ನಿಂಗ್ ಪದ್ಮಾವತಿ ಟೆಂಪಲ್ ಹಾಗೂ ಗೋವಿಂದರಾಜ ಸ್ವಾಮಿ ಟೆಂಪಲ್ ಎರಡನ್ನೂ ಮುಗಿಸ್ಕೊಂಡ್ವಿ. ಅದು ಮುಗಿಸೋ ಅಷ್ಟೊತ್ತಿಗೆ 10 ಓ ಕ್ಲಾಕ್ ಮೇಲಾಗೋಗ್ಬಿಟ್ಟಿತ್ತು.
The next.
ಸೊ ನಾವು ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಮಗೆ ಟೈಮ್ ಬಂದು ಕೊಟ್ಟಿದ್ದು 10:30, ಬಟ್ ನಾವು 9 ಗಂಟೆ ಒಳಗೆ ಅಲ್ಲಿ ಇರಬೇಕು ಅಂತ ಹೇಳಿದರು. Because ಅಲ್ಲಿ ಹೋಗಿ ಅಲ್ಲೆಲ್ಲ ಕ್ಯೂ ಅಲ್ಲಿ ನಿಂತ್ಕೊಂಡು ಎಲ್ಲ ಅಷ್ಟೊತ್ತಾಗುತ್ತೆ ಅಂತ. ಸೊ ನಾವು ಹೋದ್ವಿ, ಕರೆಕ್ಟ್ ಟೈಮಿಗೆಲ್ಲ ರೀಚ್ ಆದ್ವಿ, ಒಳಗೂ ಹೋದ್ವಿ. ಆ್ಯಕ್ಚುಲ್ ಆಗಿ ಜಾಸ್ತಿ ಏನು ಕ್ಯೂ ಇರಲಿಲ್ಲ, ತುಂಬ ಬೇಗನೆ ಆಯಿತು. ಬಟ್ ಏನಂದರೆ, ಹಿಂದಿನ ದಿನ ನನ್ನ ಮಗ ಆಗ ಹಿಡ್ಕೊಂಡು ಹಂಗೆಲ್ಲ ಕೂದಲು ತಗ್ಸಿದ್ರಿಂದ ಹೆದ್ರುಕೊಂಡು ನಾವು ಹೋದಾಗ ಅಳಕ್ಕೆ ಶುರು ಮಾಡಿದವನು ನಾವು ಹೊರಗೆ ಬರೋ ತನಕ ಅತ್ತಿದ್ದಾನೆ. ಲಿಟ್ರಲಿ ಹೇಗೆ ಅತ್ತಿದ್ದಾನೆ ಅಂದರೆ, ಅಲ್ಲಿ ಎರಡು ಸತಿ ವಾಮಿಟ್ ಮಾಡ್ಕೊಂಡ ಅತ್ತು ಅತ್ತು. ಆಲ್ಸೋ ಒಳಗೆ ಹೋಗ್ತಾ ಹೋಗ್ತಾ ನನಗೆ ಪಾಪುನ ಎತ್ಕೊಂಡಿದ್ದಿದ್ರಿಂದ ಅವ್ನು ಆಲ್ಮೋಸ್ಟ್ ಫೇಂಟ್ ಆಗೋ ಥರ ಆಗೋದ. ಅಷ್ಟು ತಲೆ ಸುತ್ತ ಬಿದ್ದೋಗ್ತಾನೆ ಅನ್ನೋ ಥರ, ಕಣ್ಣೆಲ್ಲ ಮೇಲೋಗೋ ಥರ ಅಳಕ್ಕೆ ಶುರು ಮಾಡ್ದ. ಸೊ ಹಾಗಾಗಿ ಅಲ್ಲಿ ಸೆಕ್ಯೂರಿಟಿ ಅಥಾರಿಟೀಸ್ ಎಲ್ಲ ಇರ್ತಾರಲ್ಲ, ಅವರೆಲ್ಲ ನನಗೆ ಸೀದಾ ಡೈರೆಕ್ಟ್ ಒಳಗೆ ಬಿಟ್ಬಿಟ್ರು. ಯಾವ ಕ್ಯೂ ಅಲ್ಲಿ ಕ್ಯೂನೆಲ್ಲ ಬೈಪಾಸ್ ಮಾಡಿಬಿಟ್ರು. Because ಅವ್ನು ಅಷ್ಟು ಅತ್ತ. ಯಾವ ಲೆವೆಲಿಗೆ ಅಂದರೆ, ನಾವು ತಿರುಪತಿಯಿಂದ ಬಂದಾದಮೇಲೆ ಅವನಿಗೆ ಲಿಟ್ರಲಿ 103, 104 ಫೀವರ್ ಇತ್ತು. ಅದು ಅವನಿಗೆ ಸರಿ ಹೋಗೋಕ್ಕೆ ಒಂದು ವಾರದ ಮೇಲೆ ತಗೊಂತು. ಸೊ ಹಾಗಾಗಿ ನಂಗೆ ತಿರುಪತಿಲಿ ಏನೂ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕಾಗಿಲ್ಲ. ಈಗ ನೀವು ನೋಡ್ತಿರೋ ವೀಡಿಯೋ ಕೂಡ ನಾವು ಬಂದು, ತಿರುಪತಿಯಿಂದ ಬಂದು ಸ್ವಲ್ಪ ಸೆಟಲ್ ಆಗಿ ನಾವು ವಾಪಸ್ ಹೋಗ್ತಾ ಇರೋ ವಿಡಿಯೋನೇ ಹೊರತು ಅಲ್ಲಿ ಏನೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. Because ಅವ್ನು ಯಾವ ಲೆವೆಲಿಗೆ ಅತ್ತ ಅಂದರೆ, ಲಿಟ್ರಲಿ ಎಲ್ಲರೂ ದರ್ಶನ ಮುಗಿಸ್ಕೊಂಡು ಬಂದಾದ್ಮೇಲೆ ದೇವ್ರ ಕೈ ಮುಗ್ದ್ಬಿಟ್ಟು ಈ ಕಡೆ ಬಂದು ನನಗೆ ಕೇಳ್ತಾ ಇದ್ರು, ಸರಿ ಹೋದ್ನಾ, ಸರಿ ಹೋದ್ನಾ ಅಂತ. ಅವನಿಗೂ ಟ್ರಾಮಾ ಆಯಿತು, ನನಗೂ ಇದೊಂದು ಟ್ರಾಮಾ. ನಾನೊಂದು ದೊಡ್ಡ ಲೆಸನ್ ಕಲಿತೆ, ಮಕ್ಕಳಿಗೆ ಈ ವಯಸ್ಸಲ್ಲಿ ಈ ಥರ ತುಂಬ, ಏನು ಹೇಳ್ತಾರೆ, ಮುಡಿ ಅದನ್ನೆಲ್ಲ ಕೊಡೋಕೆ ತುಂಬ ಕಡೆ ಕರ್ಕೊಂಡು ಹೋಗಬಾರ್ದು ಅಂತ. ಬಟ್ ಎನಿವೇಸ್, ಇದೆಲ್ಲ ನಮಗೆ ಲೆಸನ್ಸ್, ಇದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಟೈಮಿಂದ ಯಾವುದೇ ಕಾರಣಕ್ಕೂ ನಾನು ವೆಯ್ಟ್ ಮಾಡ್ತೀನಿ ಒಂದು ಸ್ವಲ್ಪ ದೊಡ್ಡವನಾಗಲಿ ಅಂತಲೇ. ಅವಶ್ಯಕತೆ ಇರಲಿಲ್ವೇನೋ ಎರಡನೇ ಮುಡಿ ಇಷ್ಟು ಬೇಗ ಇಷ್ಟು ಸಣ್ಣ ವಯಸ್ಸಿಗೆ ಕೊಡೋದು. ಬಟ್ ಎನಿವೇಸ್, ಇದೆಲ್ಲ ಕೂಡ ಒಂದು ಲೆಸನ್, ನಾವು ಕಲೀಲೇಬೇಕು. ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.